ಎಲ್ಲರಿಗೂ ನಮಸ್ಕಾರ. ನವೆಂಬರ್ ಕ್ರಾಂತಿಗೆ ಈ ಬಿಹಾರ ಚುನಾವಣೆ ಕೊಳ್ಳಿ ಇಡ್ತಾ? ಸೊ ನೋಡೋಣ ಬನ್ನಿ ರಾಜಕೀಯದ ಒಂದು ಅಪ್ಡೇಟ್ ಏನಂತ. ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಕಳೆದ ಕೆಲವು ತಿಂಗಳಿಂದ ಒಂದೇ ಒಂದು ಘೋಷಣೆ ಪದೇ ಪದೇ ಕೇಳಿ ಬರ್ತಾನೆ ಇತ್ತು. ಅದರಲ್ಲೂ ಸಿಎಂ ಬದಲಾವಣೆ, ಸಚಿವ ಸಂಪುಟ ವಿಸ್ತರಣೆ ಸೇರಿ ಹೀಗೆ ಹಲವು ವಿಚಾರ ಒಂದು ಚರ್ಚೆಗೆ ದಾರಿ ಮಾಡಿಕೊಟ್ಟಿದ್ವು. ನೋಡ ನೋಡ್ತಲ್ಲ ಇನ್ನೇನು ಸಿದ್ದರಾಮಯ್ಯ ಅವರ ಸ್ಥಾನವೇ ಬದಲಾಗಿ ಹೋಯ್ತಾ ಅನ್ನೋ ವಾತಾವರಣ ಕೂಡ ಎದ್ದು ಕಾಣ್ತಾ ಇತ್ತು. ಹಾಗೆ ಇದೆಲ್ಲವನ್ನು ಮೀರಿ ನಾನೇ ಮುಂದಿನ ಸಿಎಂ, ನಾನೇ ಮುಂದಿನ ಸಿಎಂ ಅಂತ ಕಾಂಗ್ರೆಸ್ ಪಕ್ಷದ ಹಲವಾರು ನಾಯಕರು ಮುಂದೆ ಬಂದು ಹೇಳ್ತಿದ್ದು ಕೂಡ ನೀವೇ ಗಮನಿಸಿದ್ದೀರ. ಆದ್ರೆ ಈಗ ನವೆಂಬರ್ ಕ್ರಾಂತಿಗೆ ಕೊಳ್ಳಿ ಇಟ್ಟ ಬಿಹಾರ ಚುನಾವಣೆ ರಿಸಲ್ಟ್ ಈ ಹೊಸ ಇತಿಹಾಸ ಬರೆದ್ಬಿಟ್ಟಿದೆ. ಹಾಗೂ ಈ ಮೂಲಕ ರಾಜ್ಯ ರಾಜಕೀಯದಲ್ಲಿ ಎಲ್ಲಾ ತಂಡ ಒಡೆಯುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಅಷ್ಟಕ್ಕೂ ಇಲ್ಲಿ ಆಗಿದ್ದಾದ್ರೂ ಏನೋ, ಮುಂದೆ ಆಗೋದಾದ್ರೂ ಏನೋ ನೋಡೋಣ ಬನ್ನಿ. ಎಸ್, ಸಿದ್ದರಾಮಯ್ಯನವರ ಸಿಎಂ ಸ್ಥಾನ ಭದ್ರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಏನಾಗ್ತಿದೆ, ಬಿಹಾರ ಚುನಾವಣೆ ಫಲಿತಾಂಶ ಎಫೆಕ್ಟ್ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸ್ಥಾನ ಇನ್ನಷ್ಟು ಗಟ್ಟಿ ಮಾಡಿದೆ. ಎಸ್, ಬಿಹಾರ ಫಲಿತಾಂಶದ ಬಗ್ಗೆ ಯಾವುದೇ ಕ್ಲೂ ಇಲ್ಲದೆ ಹೊತ್ತಿನಲ್ಲಿ ಸಿದ್ದರಾಮಯ್ಯನವರನ್ನು ಬದಲಿಸದೇ ಇರುವಂತೆ ಹಾಗೆ ಅಂದ್ರೆ ಬಿಟ್ಕೊಳ್ಳುವ ಒಂದು ಪರಿಸ್ಥಿತಿ ಏನಿದೆ, ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧವಿರಲ್ಲ. ಒಂದು ವೇಳೆ ಬಿಹಾರದಲ್ಲಿ ಮಹಾಗಠಬಂಧನ್ ಅಧಿಕಾರಕ್ಕೆ ಬಂದಿದ್ದರೆ, ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನಗಳು ದಕ್ಕಿದ್ರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ಬಲಿಷ್ಠವಾಗ್ತಿತ್ತು. ಆದ್ರೆ ಇಲ್ಲಿ ತನ್ನ ಕಾರ್ಯತಂತ್ರಗಳು ನಡೆಯುತ್ತವೆ ಎಂಬ ಒಂದು ಆತ್ಮವಿಶ್ವಾಸದಿಂದ ಇತರ ರಾಜ್ಯಗಳಲ್ಲೂ ಕೂಡ ಆಂತರಿಕ ಬದಲಾವಣೆಗಳನ್ನು ಮಾಡಿಕೊಳ್ಳುವ ಕೈ ವರಿಷ್ಠರು ಮುಂದಾಗ್ತಾ ಇದ್ರು. ಆದ್ರೆ ಇವಾಗ ಎಲ್ಲ ಉಲ್ಟಾಗಿದೆ. ಆದ್ರೆ ಇದೀಗ ಬಿಹಾರದಲ್ಲಿ ಕಾಂಗ್ರೆಸ್ ಒಂದು ದಯನೀಯವಾಗಿ ಸೋತಿದೆ. 5 ಸ್ಥಾನಗಳನ್ನು ದಕ್ಕಿಸಿಕೊಳ್ಳಲು ಕೂಡ ಸಾಧ್ಯವಾಗಿಲ್ಲ. ಇನ್ನು 4ನೇ ಸ್ಥಾನದಲ್ಲಿಯೂ ಕೂಡ ಅದು ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ನ ಸ್ಟಾರ್ ಪ್ರಚಾರಕರು ಆದ ವರಿಷ್ಠರು ಆಗಿರುವುದು ಒಂದು ಕಾಕತಾಳೀಯವಲ್ಲ. ಅಂದ್ರೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ವಾದ್ರಾ ಅಲ್ಲಿ ಪ್ರಚಾರ ನಡೆಸಿರ್ತಾರೆ. ಇವರೆಲ್ಲರಿಗೂ ಒಂದು ಮುಖಭಂಗವಾಗಿದೆ ಅಂತ ಹೇಳ್ಬೋದು. ಇನ್ನು ಬಲಿಷ್ಠ ಪ್ರಾದೇಶಿಕ ನಾಯಕರ ಅಗತ್ಯವನ್ನು ಈ ಫಲಿತಾಂಶ ಒಂದು ವಿಷಾದಪಡಿಸಿದೆ. ಯಾಕಂದ್ರೆ ಬಿಜೆಪಿ ಅಂತ ಬಲಿಷ್ಠ ರಾಷ್ಟ್ರೀಯ ಒಂದು ಪಕ್ಷವೇ ರಾಜ್ಯದಲ್ಲಿ ಬಂದು ನಿಂತಿದ್ರು ಕೂಡ ರಾಜ್ಯ ನಾಯಕ ನಿತಿನ್ ಕುಮಾರ್ ಒಂದು ನೆಲಗಟ್ಟು ಅಲ್ಲಾಡಿಲ್ಲ. ನಿತೀಶ್ ಕುಮಾರ್ ಏನಿದ್ದಾರೆ, ಒಂದು ನಿತೀಶ್ ಕುಮಾರ್ ಅವರ ಬೆಂಬಲದಿಂದನೇ ಬಿಜೆಪಿ ನೆಲಗಟ್ಟು ಅಲ್ಲೂ ಕೂಡ ಗಟ್ಟಿಯಾಗಿದೆ. ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ಒಂದು ಹೈಕಮಾಂಡ್ ಮಾತುಗಳಿಗಿಂತ ಬಲಿಷ್ಠ ರಾಜ್ಯ ನಾಯಕರೇ ಒಂದು ಮುಖ್ಯ ಪಾತ್ರ ವಹಿಸುತ್ತಾರೆ ಎಂಬುದು ಖಚಿತಗೊಂಡಿದೆ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನಲ್ಲಿ ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಈಗ ಒಂದು ಪ್ರಶ್ನಾತೀತ ನಾಯಕ. ಯಾಕಂದ್ರೆ ಅವರ ಜನಪ್ರಿಯತೆ ಕೂಡ ಒಂದು ಅಕೌಂಟ್ ಇದೆ. ಯಾಕಂದ್ರೆ ಅಬಾಧಿತ ಗ್ಯಾರಂಟಿ ಯೋಜನೆಗಳಿಂದ ತಮ್ಮ ಪ್ರಭಾವವನ್ನು ಇನ್ನಷ್ಟು ವಿಸ್ತರಿಸಿಕೊಂಡಿರುವ ಸಿದ್ದರಾಮಯ್ಯ ಅವರು ರಾಜ್ಯ ಕಾಂಗ್ರೆಸ್ನಲ್ಲಿ DK Shivakumar ಬಣದ ಯಾವುದೇ ಆಟ ನಡೆದಂತೆ ನೋಡ್ಕೋತಾ ಇದ್ದಾರೆ. ಓಕೆನಾ, ಇವೆಲ್ಲದರ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸ್ಥಾನ ಇನ್ನಷ್ಟು ಗಟ್ಟಿಯಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಇನ್ನು ಈ ಒಂದು ಕರ್ನಾಟಕ ವಿಧಾನಸಭಾ ಚುನಾವಣೆ ಕಥೆ ಏನು ಅಂತ ನೋಡೋದಾದ್ರೆ, ಇಲ್ಲಿ ಕೆಲವು ದಿನಗಳಿಂದ ಕರ್ನಾಟಕದಲ್ಲಿ ಸಿಎಂ ಸ್ಥಾನ ಬದಲಾವಣೆ ವಿಚಾರ ಒಂದು ದೊಡ್ಡ ಅಲ್ಲೋಲ ಕಲ್ಲೋಲ ಕೂಡ ಸೃಷ್ಟಿ ಮಾಡಿತ್ತು. ಹೀಗಿದ್ದಾಗ ಕೆಲವರು ರೆಬೆಲ್ ಕೂಡ ಆಗುವ ಹಂತಕ್ಕೆ ಕೂಡ ತಲುಪಿದ್ರು, ಓಕೆನಾ? ಸೊ ಮತ್ತೊಂದ್ ಕಡೆ ಇದೇ ಸಮಯದಲ್ಲಿ ತಮ್ಮ ಸಚಿವ ಸ್ಥಾನ ಸಿಗುತ್ತಾ ಅನ್ನೋ ಆಸೆಯಲ್ಲಿ ಕೂಡ ಕೆಲವರು ಕಾಯ್ತಾ ಇದ್ರು. ಆದ್ರೆ ಎಲ್ಲವೂ ಈಗ ಸ್ತಬ್ಧವಾಗಿ ಹೋಗಿದೆ. ಬಿಹಾರ ಸೋತು ಹೋಗಿರುವುದಕ್ಕೆ ಈಗಾಗಲೇ ಕಾಂಗ್ರೆಸ್ ವರಿಷ್ಠರು ಚಿಂತೆಯಲ್ಲಿ ಮುಳುಗಿದ್ದಾರೆ. ಇನ್ನೊಂದ್ ಕಡೆ ಮುಂದೆ ಬರುವ ಹಲವು ಚುನಾವಣೆಗಳು ಕೂಡ ಸಂಕಷ್ಟ ಎದುರಾಗುವ ಆತಂಕ ಕೂಡ ಮೂಡಿದೆ. ಇನ್ನು ಕರ್ನಾಟಕ ವಿಧಾನಸಭೆ ಚುನಾವಣೆ ಕಥೆ ಏನು ಅಂತ ನೋಡೋದಾದ್ರೆ, ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಸ್ಥಾನ ಗಟ್ಟಿಯಾಗಿದೆ. ಹೀಗೆ ಬಿಹಾರ ಚುನಾವಣೆ ಒಂದು ಸೋಲಿನ ಬೆನ್ನಲ್ಲೇ ಕರ್ನಾಟಕದಲ್ಲಿ ರಾಜಕೀಯ ಕ್ರಾಂತಿಯ ಕೂಡ ಮಾತು ಏನು ಒಂದು ಕ್ರಾಂತಿ ಆಗುತ್ತೆ ಅನ್ನೋ ಮಾತು ಕೂಡ ನಿಂತೋಗ್ತಾ ಇದೆ. ಅಲ್ಲದೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ನೆಮ್ಮದಿಯಾಗಿರುವ ಕರ್ನಾಟಕ ಸರ್ಕಾರದ ವಿಚಾರದಲ್ಲಿ ಕೈಯಾಕಿ ನೆಮ್ಮದಿ ಕೆಡಿಸಿಕೊಳ್ಳಲು ಕಾಂಗ್ರೆಸ್ ವರಿಷ್ಠರು ಕೂಡ ಸಿದ್ಧವಿಲ್ಲ. ಹೀಗಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗಿದ್ದು, ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಇದೇ ವಿಚಾರ ಒಂದು ಅಸ್ತ್ರವಾಗುವ ನಿರೀಕ್ಷೆ ಕೂಡ ದಟ್ಟವಾಗಿ ಕಾಣ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಕರ್ನಾಟಕದಲ್ಲಿ ಇನ್ನೂ ಕೇವಲ 2.5 ಅಂದ್ರೆ 2.5 ವರ್ಷದಲ್ಲಿ ಚುನಾವಣೆ ಬರುತ್ತೆ. ಈಗಾಗಲೇ ರಾಜಕೀಯ ನಾಯಕರು ಕೂಡ ರಣತಂತ್ರ ಎಣಿತಾ ಇದ್ದಾರೆ. ಯಾಕೆಂದ್ರೆ ಇಲ್ಲೂ ಕೂಡ ಕಾಂಗ್ರೆಸ್ ಮತ್ತೊಮ್ಮೆ ಬರಬೇಕು ಅನ್ನೋದು ಕಾಂಗ್ರೆಸ್ ಆದ್ರೆ, ಬಿಜೆಪಿ ಅವರು ನಾವು ಬರಬೇಕು ಅನ್ನೋ ಒಂದು ಬಿಜೆಪಿಗೂ ಕೂಡ ತವಕ ಇದೆ. ಸೊ ಕಾದ್ ನೋಡೋಣ ಏನನ್ಸುತ್ತೆ ಅಂತ, ಓಕೆನಾ? ಸೊ ಈ ಎಲೆಕ್ಷನ್ ಫಲಿತಾಂಶ ಇಷ್ಟು ಒಂದು ಎಫೆಕ್ಟ್ ಆಗುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ, ಓಕೆನಾ? ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.